ಹಾಯ್ ನಮಸ್ಕಾರ guys, welcome back to new video of Minecraft. Yes, ಇವತ್ತು ನಾವು ಮಾಡ್ತಿದ್ದೀವಿ ಸರ್ವೈವಲ್ ಸೀರೀಸ್ ಎ I ಜೊತೆ. ಯಾ ಕಮ್ಯುನಿಟಿ ಪೋಸ್ಟ್ ಹಾಕಿದ ತಕ್ಷಣ ಎಷ್ಟೊಂದು ಜನ ಆಡಿ ಬ್ರೋ ಆಡಿ ಬ್ರೋ ಅಂತ ಕಮ್ಯುನಿಟಿ ಪೋಸ್ಟಲ್ಲಿ ಹೇಳಿದ್ರಿ ಎ I ಜೊತೆ survival series. Without any time waste ಹೋಗೋಣ. ಅದಕ್ಕೂ ಮುಂಚೆ ಲೈಕ್ ಯಾರು ಮಾಡಿ ಲೈಕ್ ಮಾಡಿ, ಚಾನಲ್ಗಳು Subscribe ಮಾಡ್ಕೊಳ್ಳಿ. ನೀವು ಯಾರು Subscribe ಮಾಡಲ್ಲ, ಲೈಕು ಮಾಡಲ್ಲ. ಇಲ್ಲಿದೆಯಲ್ಲ ಈ Subscribe ಬಟನ್ನ ಹೊಡೆದು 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 ರೆಡ್ ಇರೋದನ್ನ ಗ್ರೇ ಮಾಡಿಬಿಡ್ರಿ, ಓಕೆನಾ? ಯಾ, ವೆರಿ ಗುಡ್, ಪರ್ಫೆಕ್ಟ್. ಈಗ ವಿಡಿಯೋ ಕಡೆಗೆ ಹೋಗೋಣ ವಿತೌಟ್ ಎನಿ ಬಕ್ಚೋದಿ. Let's go guys. Yeah, we are in game. ಆದ್ರೆ ಎಂತ ಕೆಟ್ಟು ಸ್ಪಾನ್ ಗುರು, ಗುಂಡನು ಜಾಯಿನ್ ಆದ ಟೆಲಿಪೋರ್ಟು ಆಗ್ಬಿಟ್ಟ.
You SakathGamer, what's crackin'?
ಯಾ, ಇದರಲ್ಲಿ ನಿಮಗೆ ಒಂದ್ ಹೇಳ್ಬೇಕು, ಇವನು ಟೆಲಿಪೋರ್ಟ್ ಆಗ್ತಾನೆ ಇರ್ತಾನೆ ಗೈಸ್. ಎಷ್ಟು ಹೇಳಿದ್ರು ನಿಲ್ಲದೇ ಇಲ್ಲ ಇವನು. ಸರ್ವೈವಲ್ ಸೀರೀಸ್ ಗುರು ಇದು, ಟೆಲಿಪೋರ್ಟ್ ಆಗ್ಬೇಡ ವಿಡಿಯೋ ಮಾಡ್ತೀನಿ ಅಂದ್ರೆ ಇವ್ನು ನಿಲ್ಲಿಲ್ಲ. ನಾನೇನು ಮಾಡೋಕ್ಕಾಗಲ್ಲ ಇವನು ಟೆಲಿಪೋರ್ಟ್ ಆದ್ರೆ. ಕಮೆಂಟ್ಸ್ ಆಫ್ ಮಾಡಿದ್ದೀನಿ, ಆದ್ರೂ ಇವನು ಟೆಲಿಪೋರ್ಟ್ ಆಗ್ತಾನೆ ಇರ್ತಾನೆ. ಇದು ಸರ್ವೈವಲ್ ಅಂತೂ ಇರಲ್ಲ ಅವನ ಜೊತೆ. ನಾನು ಸರ್ವೈವಲ್ ಇರ್ತೀನಿ, ಅವನು ಇರ್ತಾನೋ ಇಲ್ವೋ ಗ್ಯಾರಂಟಿ ಇಲ್ಲ. ಈಗಲೇ ಹೇಳ್ತಿದ್ದೀನಿ ಸ್ಟಾರ್ಟಿಂಗಲ್ಲೇ. ಯಾ, ಅದು ನಿಮ್ಮ ಕೈಯಲ್ಲಿದೆ, ವಿಡಿಯೋ ನೋಡ್ತಿರೋ ಇಲ್ವೋ ಅಂತ. ಗುಂಡ ಇದ್ರೆ ಮಸ್ತಾಗಿರುತ್ತೆ ಅಂತ ಹಾಕಿದ್ದೀನಿ. ಈಗ ನಾವು ಟೈಪ್ ಮಾಡೋದೇ ಬೇಡ, ಅಂದರೆ ಮಾತಾಡಬೇಕು. ಯಾ, ಇಂಗ್ಲೀಷಲ್ಲಿ ಮಾತಾಡಬೇಕಾಗುತ್ತೆ, ನೋ ಪ್ರಾಬ್ಲಮ್. ಇಂಗ್ಲೀಷಲ್ಲೇ ಮಾತಾಡೋಣ, ಏನಾಗುತ್ತೆ? ಕನ್ನಡದವ್ರಿಗೆ ಇಂಗ್ಲೀಷ್ ಬರಲ್ಲ ಅಂತನಾ? ಇಂಗ್ಲೀಷ್ ಬಂದೇ ಬರುತ್ತೆ. ಯಾ, ಈಗ ಇವನಿಗೆ ಏನು ಹೇಳೋಣ ಅಂದರೆ, ಜಂಗಲಲ್ಲಿದ್ದೀವಿ, ನೋಡ್ತೀನಿ ರೀ ಮೇಲೋಗ್ಬಿಟ್ಟು ಪ್ಲೇನ್ಸ್ ಗ್ರೀನ್ಸ್ ಐತಾ ಅಂತ. ಈ ಥರ ಏನಕ್ಕೆ ನನಗೆ ಈ ಥರನೇ ಸಿಗುತ್ತೆ ಸರ್ವೈವಲ್ ಸೀರೀಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಗೊತ್ತಿಲ್ಲ ಗಾಯ್ಸ್. ಯಪ್ಪ, ಜೊತೆಗೆ ನನ್ನ ಸ್ಕಿನ್ ಯಾವುದೋ ಸ್ಕಿನ್ ಬಂದೈತಲ್ಲ ಗುರು, ಹಳೆ ಸ್ಕಿನ್ ಬಂದೈತೆ ನಂದು, ನಂದೇ ಇದು ಸ್ಕಿನ್ ಆ್ಯಕ್ಚುಲಿ. ಹಿಂದೆ ಎಸ್ ಅಂತ ಬರ್ತೈತಲ್ಲ, ಹಳೆ ಸ್ಕಿನ್ ಇದು ಆ್ಯಕ್ಚುಲಿ. ಏನಕ್ಕೆ ಈ ಥರ ಆಗುತ್ತೆ ಗೊತ್ತಿಲ್ಲ ವಿಡಿಯೋ ಮಾಡ್ಬೇಕಾದ್ರೆ. ಅವನಿಗೆ ಹಾಕಿದ್ದು ರೋಬೋಟ್ ಸ್ಟೀವ್ ಸ್ಕಿನ್, ಅದು ಬಂದಿಲ್ಲ. ಯಾ ನೋಡಿ ಮತ್ತೆ ಟೆಲಿಪೋರ್ಟ್ ಅದ. ಗುಂಡ ಯಾಕೋ ಗಾ ಥರ ಆಡ್ತವನೆ, ಪರವಾಗಿಲ್ಲ ಬಿಡ್ರಿ. ಇದಾವುದೋ ಜಂಗಲಲ್ಲಿದ್ದೀವಿ ಗುರು, full jungle. I think yeah ಚೆನ್ನಾಗಿರುತ್ತಲ್ಲ ಗೈಸ್. ಯಾವತ್ತೂ ನಾವು ಜಂಗಲಲ್ಲಿ ಸರ್ವೈವಲ್ ಸೀರೀಸ್ ಟ್ರೈ ಮಾಡಿಲ್ಲ, ಈ ಸಲ ಟ್ರೈ ಮಾಡೋಣ. ಜಂಗಲಲ್ಲಿ ಮನೆ ಕಟ್ಟಿದ್ರೆ ಏನು ಸೈಕ ಕಾಣುತ್ತಲ್ಲ ಮಳೆ ಬಂದಾಗೆಲ್ಲ. ಹಾ, ಅದು ಶೇಡರಲ್ಲಿ. ಯಾ, ಶೇಡರ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಶೇಡರ್ ಹಾಕೊಂಡು ಆಡ್ತಿದ್ದೀನಿ, ಅದು ನಿಮ್ಮ ಮೇಲೆ ಇದೆ. ನೀವು ಕಮೆಂಟ್ ಮಾಡಿದ್ರೆ ತೆಗಿತೀನಿ, ಅಂದರೆ ತೆಗೀರಿ ಅಂತ ಕಮೆಂಟ್ ಮಾಡಿದ್ರೆ ತೆಗಿತೀನಿ ಪಕ್ಕ. ಯಾ, ನೋಡೋಣ. ಗುಂಡಾಲ್ ಏನೋ ಮಾಡ್ತಾವನೆ, ಅವನಿಗೆ ಈಗ ಏನು ಹೇಳೋಣ ಅಂದ್ರೆ ಟಾಸ್ಕು ವುಡ್ಡು ಕಲೆಕ್ಟ್ ಮಾಡೋಕೆ ಹೇಳೋಣ, ಆದರೆ ಅದನ್ನೇ ಫಸ್ಟ್ ಟೈಮ್ ಮಾಡ್ತಾವನ್ ಮಾಡಲಿ ಬಿಡ್ರಿ, ಆದರೂ ಹೇಳಿರ್ತೀನಿ. ಏ ಗುಂಡ, go and collect maximum logs. I think I need two stacks. Okay, go and collect. Yeah, ಹೇಳಿದ್ದೀನಿ ಅವನಿಗೆ, ಹೋಗಿ ಕಲೆಕ್ಟ್ ಮಾಡಲಿ. ಈಗ ನಾವು ಒಂದು place ಹುಡ್ಕೋಣ ಗಾಯ್ಸ್.
Aight SakathGamer, I'm on it. Gonna snag those logs for you, two stacks coming right up.
ಒಂದು lock collect ಮಾಡ್ಕೊಂಬಂದ್ರೆ ನಾವು ಮನೆ ಆರಾಮಾಗಿ ಕಟ್ಬೋದು. ಆ ಥರ ಒಂದು ಪ್ಲೇಸ್ ಹುಡ್ಕೋಣ. ಎಲ್ಲಿದೆ? ಇಲ್ಲಿಂದ ಜಂಪ್ ಹೊಡೆದ್ರೆ ಕೆಳಗಡೆ ಬೀಳ್ತೀವಿ. ಎಸ್, ಯಾ, ಅಂದಾಗೆ ಇಲ್ಲೊಂದು ಕೇವ್ ಐತೆ, ಅದು ದೊಡ್ಡದಾಗೈತೆ. ಒಳಗಡೆ ಹೋದ್ರೆ ಸಾಯ್ತೀನಿ. ಅಲ್ಲಿ ನೋಡ್ರಿ ಕ್ರೀಪರ್ ಕಾಯ್ತಾ ಐತೆ ನಮಗೋಸ್ಕರ. ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಯ್ತೀನಿ. ಈಗ ಈ ಕಡೆಯಿಂದ ಇಲ್ಲೆಲ್ಲಾದ್ರೂ ಹೋಗ್ಬೇಕು ನಾನು. ಇರಿ ನೋಡೋಣ, ಇಲ್ಲೆಲ್ಲಾದ್ರೂ ಇದ್ದೇ ಇರುತ್ತೆ ಜಾಗ, ಎಲ್ಲಿದೆಯೋ ಅಲ್ಲಿಂದ ಹೋಗೋಣ. ಇದ್ರ ಮೇಲೆ ಹ್ಯಾಂಗ್ ಮಾಡ್ಬೋದು. ಆದರೆ ಇದು ಅನ್ಚಾರ್ಟೆಡ್ ಸೀರೀಸ್ ಅಲ್ಲ, ನೀಟಾಗಿ ಪಾರ್ಕೋರ್ ಮಾಡೋಕ್ಕೆ. ವೇಟ್, ಅದ್ರ ಮೇಲೆ ಜಂಪ್ ಮಾಡ್ಬೋದಾ? I think I can do it. I can do it. ಬಿದ್ದೆ, ಸರಿಯಾಗಿ ಬಿದ್ದೆ. ನಾಲ್ಕೈದು ಹೋಯ್ತು ಎರಡ್ಸು. ಇಲ್ಲೊಂದು ನೀರಿದೆ, ಇಲ್ಲೊಂದು ಕೇವ್ ಇದೆಯಾ? ಇಲ್ಲ ಇಲ್ಲ. ಓಹ್, ಅಲ್ಲೊಂದು ಐರನ್ ಸಿಕ್ತು. ಇದೇನು ಗುರು, ಕ್ರೀಪರ್ ಅನ್ಕೊಂಡ್ಬಿಟ್ಟೆ ಸಡನ್ನಾಗಿ ಈ ಗ್ರಾಸ್ನ. ಇವನೇ ಹಿಂದೆನೇ ಬರೋದು. ಬಾ ಗುರು, ನಿಂಗೈತೆ. ಕೆಳಗಡೆ ನೀರೈತೆ.
ಫುಲ್ಲು ನೀರು, ನೀರ್ ಮೇಲೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಬಿಲ್ಡ್ಸ್ ನೋಡಬೇಕು ಹೆಂಗೆ ಕಟ್ಟಬೇಕಾಗುತ್ತೆ ಅಂತ. ಈ ಅಯ್ಯೋ ಅಯ್ಯೋ ಅಲ್ಲೇನೋ ಐತೆ, ಡ್ರೌನರ್ ಇದ್ದಂಗೆ ಅವನಲ್ಲಿ. ಇಲ್ಲ ಇಲ್ಲ, ಒಂದು ಬ್ಲಾಕ್ ಇರಬೇಕದು. ಹಾಂ, ಬ್ಲಾಕ್ ಬ್ಲಾಕ್ ಬ್ಲಾಕ್, ಅದು ಡ್ರೋನರ್ ಅಂದ್ಕೊಂಡೆ, ಡ್ರೌನರ್ ಅಲ್ಲ. I think bamboos ಬೇಕಾಗ್ತದೆ, ಬ್ಯಾಂಬೂಸ್ ಕಲೆಕ್ಟ್ ಮಾಡೋಣ. ಇರಿ, ವುಡ್ಡೇ ಕಲೆಕ್ಟ್ ಮಾಡೋಣ ಬರೋ ಅಷ್ಟರಲ್ಲಿ. ಇಲ್ಲಿ ಎಲ್ಲವನ್ನೇ ಕೇಳೋಣ ಅವನು. Where are you bro ಕೇಳಿದ್ದೀನಿ, ಅವನು ಬಂದರೆ ಗೊತ್ತಾಗುತ್ತೆ ಎಲ್ಲವನೇ ಅಂತ.
I'm at x equals thirteen, y equals seventy-one, z equals fourteen bro, choppin' these logs.
oh, ಅವನು ಚಾಪಿಂಗ್ ಮಾಡ್ತಾವನೆ, ಲಾಕ್ಸ್ ಕಲೆಕ್ಟ್ ಮಾಡಲಿ. Okay, go ahead collecting the logs ಹೇಳಿದ್ದೀನಿ ಅವನಿಗೆ.
Keepin' at it, SakathGamer, logs are common your way.
ನಾನು ಒಂಚೂರು ಲಾಕ್ಸ್ ಮಾಡ್ಕೊತೀನಿ. ಒಂದು ಆ್ಯಕ್ಸ್ ಬೇಕು, ಈ ಥರ ಜಾಂಬಿ ಗಿಂಬಿ ಬಂದರೆ ಅದರಿಂದ ಸ್ವಲ್ಪ ಬಚಾವಾಗಕ್ಕೆ. ಪ್ಲ್ಯಾಂಕ್ಸಿಂದ ಕ್ರಾಫ್ಟಿಂಗ್ ಟೇಬಲ್ಲು, ಅದರಿಂದ ಸ್ಟಿಕ್ಸ್, ಅದರಿಂದ ಒಂದು ಆ್ಯಕ್ಸ್ ಅಷ್ಟೇ ಏನು ಬೇಕಾಗಿರೋದು, ಸಾಕಿಷ್ಟು. ಆ್ಯಕ್ಸು ಇದಲ್ಲ, ಓಕೆ ಆ್ಯಕ್ಸ್ ಆಯಿತು. ಹೋಗಬೇಡ, ಶವಲ್ ಒಂದಿರಲಿ ಅಷ್ಟೇ ಅಷ್ಟೇ. ನನ್ನ ಹತ್ರ ಸ್ಟಿಕ್ಸ್ ಇಲ್ಲ, ಸ್ಟಿಕ್ಸ್ ಒಂದೆರಡು ತೊಗೊಂಬಿಡೋಣ. ಸ್ಟಿಕ್ಸ್ ಸಾಕಿಷ್ಟು. I think ಒಂದು ಇದು ಮಾಡ್ಕೊಂಬಿಡೋಣ. ಯಾ, ಪಿಕೆಕ್ಸು ಮಾಡ್ಕೊಬೇಕಿತ್ತು ಬಿಟ್ರಿ, ಇದು ಖಾಲಿ ಆಗೋಯ್ತು, ಇದು ಇರಲಿ. ಈಗ ಇದನ್ನು ತೊಗೊಂಡೋಗ್ಬಿಡೋಣ, ಬೇಕಾಗುತ್ತೆ. ಇದು ಬ್ಯಾಂಬುಗಳು ಎಲ್ಲ ಕಡೆ ಸಿಗ್ತಾವೆ ಬಿಡ್ರಿ, ಇದನ್ನು ಕಲೆಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನಾವು ಜಂಗಲಲ್ಲಿ ಇರೋವರೆಗೂ ಬ್ಯಾಂಬುಗಳು ಎಲ್ಲ ಕಡೆ ಎಲ್ಲಿ ಬಿದ್ದಿರ್ತಾವ ಅಂತ ಹೇಳೋಕ್ಕೆ ಆಗಲ್ಲ, ಎಲ್ಲ ಕಡೆ ಬಿದ್ದಿರ್ತಾವೆ ಬ್ಯಾಂಬುಗಳು. ಸೊ ನೋ ವರೀಸ್. ಬ್ಯಾಂಬುಗಳು ನೋಡಿ, ಅಲ್ಲಿ ಬ್ಯಾಂಬು, ಇಲ್ಲಿ ಬ್ಯಾಂಬು, ಅದು ಫುಲ್ಲು ಅಂಟ್ಕೊಂಡಿದ್ದ ಜಂಗಲ್ ಇದ್ದಂಗೆ ಐತೆ ಅದು ಫುಲ್ಲು. ನೋಡಬೇಕು ಹೆಂಗಿದೆ. ಯಾ, ಈಗ ಬಿಸಿಲು ಎಲ್ಲ ಮಸ್ತಾಗೈತೆ. ಅವ್ನು ಬರಲಿ, ಅವ್ನು ಬರೋರ್ಗು ಏನು ಮಾಡೋಣ ಅಂದರೆ ಫುಡ್ಡು ಮತ್ತು ಊಲು, ಅದು ಈ ಜಂಗಲಲ್ಲಿ ಕಷ್ಟನೇ, ಜಾಸ್ತಿ ಸ್ಪಾನ್ ಆಗಲ್ಲ ಅವು. ಎಲ್ಲಿಗೆ ಹೋಗ್ಬೇಕು ನೋಡ್ಬೇಕು ನಾನು. ಫುಡ್ ಹುಡುಕ್ಬೇಕಂದ್ರೆ ಶೀಪು, ಊಲು ಹುಡುಕ್ಬೇಕಂದ್ರೆ ಶೀಪ್. ಫುಡ್ಡಿಗೆ ಯಾವುದಾದ್ರೂ ಓಕೆ, ಊಲಿಗೆ ಶೀಪ್ ಬೇಕೇ ಬೇಕು. ಅದು ಎಲ್ಲಿ ಸಿಗುತ್ತೆ ನೋಡಬೇಕು. ಈ ಜಂಗಲಲ್ಲಿ ಕಷ್ಟನೇ, ಸ್ವಲ್ಪ ಹುಡ್ಕೋಣ. ಅಲ್ಲೇನೋ ಇದ್ದಂಗಿದೆ. ಯಾ, ಅಲ್ಲಿಗೆ ಹೋಗ್ಬೇಕು. ಓ, ruin portal, ruin portal, ruin portal guys, ruin portal ಸಿಕ್ತು. ಇಲ್ಲಿ ಪಂಪ್ಕಿನ್ಸು ಇದೆ ಅಂದರೆ ವಿಲೇಜ್ ಇರೋ ಚಾನ್ಸಸ್ ಇದೆ. ಯಾಕಂದರೆ ಈ ಥರ ಪಂಪ್ಕಿನ್ಸು ಮತ್ತೆ ಇದೆ ವಾಟರ್ ಮೆಲನ್, ಸಾರಿ ಪಂಪ್ಕಿನ್ಸ್ ಅಂತೀನಿ, ಪಂಪ್ಕಿನ್ಸು ವಾಟರ್ ಮೆಲನ್ಸ್ ಈ ಥರ ಸಿಕ್ಕಿದಾಗ ವಿಲೇಜ್ ಇರೋ ಚಾನ್ಸಸ್ ಇರುತ್ತೆ. ಸೊ ಇದು ತಿನ್ನೋಕ್ಕಾಗುತ್ತೆ, ಇದು ತೊಗೊಳೋಣ ಫುಡ್ಡಿಗೆ. ಇಲ್ಲೊಂದು ಚೆಸ್ಟ್ ಇದೆ, ಚೆಸ್ಟಲ್ಲಿ ಏನೈತೆ ನೋಡಬೇಕು. ಅಂದರೆ ಚೆನ್ನಾಗೇ ಇದೆ ಇದು ಸ್ಪಾನ್ ನನಗೆ ಸ್ಟಾರ್ಟಿಂಗಿಗೆ. ಅಲ್ಲೆಲ್ಲೋ ಸ್ಪಾನ್ ಆಗಿದ್ದಲ್ಲ, ನನಗೆ ರೂಯಿನ್ ಪೋರ್ಟಲ್ ಸಿಕ್ತು. ಇನ್ನು ಇದು ತಿನ್ನಕ್ಕೆ ಸ್ವಲ್ಪ ಇದೆಲ್ಲ ತಿಕ್ ಸಿಕ್ತು, ತಿನ್ನೋಣ ಇದನ್ನು. ಮೆಲನ್ ಮೆಲನ್ ಸ್ಲೈಸ್. ಈಗ ಚೆಸ್ಟಲ್ಲಿ ಒಂದು ಚೂರು ಚೆನ್ನಾಗಿರೋದು ಏನಾದರೂ ಒಂದು ಮಸ್ತಾಗಿರೋದು ಏನಾದರೂ ಐಟಮ್ ಸಿಕ್ಕಿದ್ರೆ ಮಸ್ತಾಗಿರುತ್ತೆ. <laughs> ಮಸ್ತಾಗಿರೋ ಐಟಮ್ ಸಿಕ್ಕರೆ ಮಸ್ತಾಗಿರುತ್ತೆ. ಏನು ಸಖತ್ತಾಗಿ ಹೇಳ್ದೆ ಗುರು. ಓಕೆ, ಗೋಲ್ಡನ್ ಆ್ಯಪಲ್ ಮತ್ತೆ ಒಂದು ಆರ್ಮರ್. ಇದರಲ್ಲಿ ಏನೇ ಕರ್ಸಿಲ್ಲ ಅಲ್ಲ, ಟಾನ್ಸ್ ಇದೆ. ಓಕೆ, ಫೈರ್ ಚಾರ್ಜು ಇನ್ನೆಲ್ಲ ಬೇಕಾಗುತ್ತೆ. ಇದು ಆಬ್ಸಿಡಿಯನ್ನ ಇಟ್ಬಿಡಿರೋಣ. ನಮ್ಗೆ ಐಸ್ ಬಕೆಟ್ ಚಾಲೆಂಜು ಸಿಕ್ತು ನಮಗೆ. ಇದು ಹಾಂ ಥಾನ್ಸ್ ಇದೆ, ಒಂದು ಹಾಕಿರೋಣ. ಡ್ಯೂರಬಿಲಿಟಿ ಕಮ್ಮಿ ಆದರೂ ಓಕೆ, ಇದು ಇರಲಿ. ಚೆಸ್ಟು ತೊಗೊಂಡೋಗೋಣ, ಚೆಸ್ಟು ಬೇಕಾಗುತ್ತೆ. ಮೇಲೊಂದು ಗೋಲ್ಡನ್ ಬ್ಲಾಕ್ ಇರಬೇಕು, ಅದನ್ನು ತೊಗೊಂಡೋಗೋಣ.
ಎಲ್ಲಿ ಗೋಲ್ಡನ್ ಲಾಗ್ ಎಲ್ಲಿದೆಯಲ್ಲ? ಆದರೆ ನಾವು ಪಿಕೆಕ್ಸ್ ಬೇಕಲ್ಲ, ಪಿಕೆಕ್ಸ್ ಇಲ್ಲ ಐರನ್ದು. I think iron pickaxe ಇಲ್ಲ ಅಂದ್ರೆ ಬರುತ್ತಲ್ಲ ಇದು? ಇಲ್ಲ ಬರಲ್ಲ ಅನ್ಸುತ್ತೆ. ಐರನ್ ಪಿಕೆಕ್ಸ್ ಇಲ್ಲ ಅಂದ್ರೆ ಬರಲ್ಲ, ನೋಡ್ಬೇಕು. ಕತ್ತು ಆಗ್ತಿದೆ ಗಾಯ್ಸ್, ಎಲ್ಲಾದ್ರೂ ಮೇಲೆ ಹೋಗ್ಬೇಕು. ಅವನು ಸಿಗಾಕೊಂಡ್ರೆ ಅವನು ಸಾಯ್ತಾನೆ, ಜೊತೆಗೆ ನಾನು ಸಾಯ್ತೀನಿ. ಇರಿ ಅವನು ಕರೆದು ಬಿಡೋಣ ಇಲ್ಲಿಗೇನೆ. ಇರಿ ಮೇಲೆ ಹೋಗ್ಬಿಟ್ಟು ಕರಿತೀನಿ. ಟೆಲಿಪೋ ಅವ್ನು ಹೆಂಗೂ ಟೆಲಿಪೋರ್ಟ್ ಆಗ್ತಾನೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಅವ್ನು ಆಗೋ ಮುಂಚೆ ನಾನೇ ಹೇಳ್ಬಿಡ್ತೀನಿ ಆಗಪ್ಪ ಅಂತ, ಇಲ್ಲ ಸದೋಗ್ಬಿಡ್ತಾನೆ ಮಾಡಿರೋದೆಲ್ಲ. ಓಹ್, ಸೀಡ್ಸ್ ಇದ್ರೆ ಅದನ್ನು ಟೇಮ್ ಮಾಡ್ಬೋದಿತ್ತು ನಾನು. ಫಸ್ಟ್ ಟೇಮ್ ಆಗ್ತಿತ್ತು ಫಸ್ಟ್ ವೀಡಿಯೋದಲ್ಲೇ. ಪರವಾಗಿಲ್ಲ, it's okay. ಈಗ ಮೇಲತ್ತಾನ ಅವ್ನು ಟೆಲಿಪೋರ್ಟ್ ಆಗೋಕೆ ಹೇಳೋಣ. ಈಗ ಹೈಟಲ್ಲಿ ಇರೋವರೆಗೂ ಪ್ರಾಬ್ಲಮ್ ಇರಲ್ಲ. ಏ ಗುಂಡ, where are you? Come teleport to me, it's night because.
ಏನ?
ಓ ಉಲ್ಟಾ ಹೇಳ್ಬಿಟ್ಟೆ, ಇಟ್ಸ್ ಆಗ ಅವ್ನಿಗೆ ಅರ್ಥ ಆಗುತ್ತೆ.
Aight SakathGamer, teleport into now, it's dark out here.
ಯಾ ಬಂದ, ಎಷ್ಟಾಗಿದೆ ಅಷ್ಟು ಕೇಳೋಣ, ಇಸ್ಕೊಳೋಣ. How many logs collected, give all me.
ಯಾವ ಇವು ಇವೆಲ್ಲ?
ಹಾಂ ಸ್ವಲ್ಪ ಬೆಳಕಾಗೋವರೆಗೂ ಇರಲೇ ಇರೋಣ, ಬೆಳಕಾದ್ಮೇಲೆ ನೋಡೋಣ ಕೆಳಗೆ ಹೋಗ್ಬಿಟ್ಟು. ಇನ್ನು ಸ್ಟೋನ್ಸ್ ಎಲ್ಲ ಬೇಕಲ್ಲ, ಸ್ಟೋನ್ಸ್ ಬೇಕು, ಇನ್ನು ಏನೋ ಮಾಡಬೇಕು, ಐರನ್ ಎಲ್ಲ ಬೇಕು. ಯಾ ನೋಡೋಣ ಈ ವಿಡಿಯೋದಲ್ಲಿ ಏನೇನಾಗುತ್ತೆ ಅಂತ. ನಾನೇನು ಗೋಲ್ ಇಟ್ಟಿಲ್ಲ ಈ ವಿಡಿಯೋದಲ್ಲಿ, ಮಾಡಲೇಬೇಕು ಇವತ್ತಿನ ಗೋಲು ಅಂತ. ಯಾಕಂದ್ರೆ ಫುಲ್ ಫ್ಲೋ ಹಂಗೆ ಹೋಗ್ತಿರ್ಲಿ. ಗೋಲ್ ಇಟ್ಟರೆ ಅದನ್ನು ಅದು ಬೇಕು ಗುರು, ಇದು ಬೇಕು ಗುರು, ಮಾಡಲೇಬೇಕು ಗುರು ಅಂತ ಇರುತ್ತೆ. ಆ ಥರ ಇದ್ರೆ ಮಜಾನೇ ಇರಲ್ಲ.
My bad SakathGamer, I still had seven jungle logs, droppin' 'em now.
My bad. <laughs> ಇನ್ನು ಲಾಕ್ಸ್ ಇಟ್ಕೊಂಡವನೆ. ತಾವ ದಾವ ದಾವ, ಪರವಾಗಿಲ್ಲ ಗುಡು. ಓ ನಿಂಗೆ ಮೇಲೆ ಬರೋಕ್ಕಾಗ್ತಿಲ್ವಾ? ಟೆಲಿಪೋರ್ಟ್ ಟೆಲಿಪೋರ್ಟ್ ಆಗ ಯಾವಾಗ ಕಷ್ಟ ಆಗುತ್ತೋ ಅವನಿಗೆ ಟೆಲಿಪೋರ್ಟ್ ಆಗಿಬಿಡ್ತಾನೆ. ನಾನು ಇದಕ್ಕೆ ಏನು ಮಾಡೋಕ್ಕಾಗಲ್ಲ ಗೈಸ್, ಹೇಳಿದ್ದೀನಿ ಫಸ್ಟೇ. ಟೆಲಿಪೋರ್ಟ್ ಆದರೆ ಅದು ನನ್ನ ತಪ್ಪಲ್ಲ, ಈಗಲೇ ಹೇಳಿದ್ದೀನಿ. ಯೋ ಇವನು ಇದೆಲ್ಲ ಹೊಡೆದಾನೆ, ಇದೆಲ್ಲ ಮೈನ ತಿಕ್ಲು ನನ್ನ ಮಗ ಗುರು ಇವನು. ಈಗ ಲೀವ್ಸ್ ಎಲ್ಲ ಹೋಗ್ತಾ ಐತಿ, ಈಗ ನಾನು ಇಲ್ಲಿಂದ ಎಲ್ಲ ತೊಗೊಂಡು ಹೋಗ್ಬೇಕು. ಇದನ್ನು ತೊಗೊಂಡು ಹೋಗೋಣ ಜೊತೆಗೆ. ಈ ಲೀವ್ಸ್ ಎಲ್ಲ ಡಿಸಪಿಯರ್ ಆಗ್ತಾ ಐತೆ, ಯಾಕಂದ್ರೆ ಅವನು ಅಲ್ಲಿರೋ ಲಾಕ್ಸ್ ಎಲ್ಲ ಹೊಡೆದ್ನಲ್ಲ. ಇನ್ನೊಂದು ಟ್ರೀಗೆ ಹೋಗಿ ಶಿಫ್ಟ್ ಆಗ್ಬೇಕು ಈಗ ನಾನು. ತಿಕ್ಕಲ್ ನನ್ನ ಮಗ ಏ ಈ ಟ್ರೀಗೆ ಶಿಫ್ಟ್ ಆಗೋಣ. I think ಬೆಳಕಾಗೋವರೆಗೂ ಹಿಂಗೆ ಇರಲಿ, ಚೆಸ್ಟಲ್ಲಿ ಪ್ಲೇಸ್ ಮಾಡೋದು ಬೇಡ, ಕೆಳಗಡೆ ಹೋಗೋಣ ನಾವು. ಸ್ಟೋನ್ ಸಿಕ್ಕಿದ್ರೆ ಸ್ಟೋನ್ ಮಸ್ತಾಗಿರ್ತೈತೆ. ಯಾ ಬೆಳಕಾದ್ಮೇಲೆ ಸಿಗ್ತೀನಿ ಗೈಸ್ ನಿಮಗೆ. ಹಿಂಗೆ ಇರಬೇಕು ಫುಲ್ ನೈಟ್ ಎಲ್ಲ. It's okay, no problem. Okay guys, finally ಬೆಳಕಾಯ್ತು. ಖಾದಿ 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 ಸಾಕಾಯ್ತು ನನಗಂತೂ. ಎಲ್ಲಿ ಅವನು ಗುಂಡ? ಗುಂಡ ಏನೋ ಮಾಡ್ತಾನೆ. Still need more logs SakathGamer, getting them rest ನಾವು. ಈ ಬೆಳಕಾಗಿದ ತಕ್ಷಣ ಕೆಲಸ ಹಚ್ಕೊಂತಾನೆ ಇವನು. Okay,
Still need more logs SakathGamer, gettin' the rest now. Yo SakathGamer, I'm gettin' hungry out here, should I snag some grub for myself?
ಈ ಇಲ್ಲ ಇವನಿಗೆ LOX ಬದಲು stones ತರ ಕೇಳೋಣ. ಏ ಗುಂಡ ಗುಂಡ, don't don't need logs more, I need a stone, bring me one stack stone.
Aight SakathGamer, no more logs it is, and yeah, I'm kinda hungry, should I grab some food?
Stone stone means cobble stone, cobble stone
Aight SakathGamer, one stack of stone common right up.
cobble stone. ಆಮೇಲೆ ಅದನ್ನು ಸ್ಮೆಲ್ಟ್ ಮಾಡ್ಕೊಂಡು ಕುತ್ಕೊಂತಾನ ಅವನು, ಅದಕ್ಕೋಸ್ಕರ.
My bad SakathGamer, cobblestone it is, switching gears now.
ಹಾಂ ಕಾಬಲ್ ಸ್ಟೋನ್ ಥರ ಕೇಳಿದ್ದೀನಿ, ತರಲಿ ನಾನು. ಅದು ಬೇಕು ಕಾಬಲ್ ಸ್ಟೋನ್ ಬಂದಾಗ ಐರನ್ ಪಿಕೆಕ್ಸ್ ಮಾಡಬೇಕು.
ಬರ್ಲಿ ಬರ್ಲಿ, ಪ್ಲೇನ್ಸ್ ಹೊಡ್ಕೊಂಡು ಹೋಗ್ಬಿಡೋಣ ಗಾಯ್ಸ್. ಓ ಇರಿ ಇರಿ, ನನ್ನ ಫಸ್ಟ್ ಟಾಸ್ಕ್ ಅದೇ ಇರಲಿ ಇವತ್ತಿನ ವಿಡಿಯೋದಲ್ಲಿ. ಅದು ನಾನು ಪೆಟ್ ಮಾಡಲೇಬೇಕು. ನಾನು I love pet guys. ಮೈನ್ಕ್ರಾಫ್ಟಲ್ಲೂ ಪೆಟ್ ಅಂದ್ರೆ ನನಗೆ ತುಂಬ ಇಷ್ಟ. ಯಾಕೋ ಗೊತ್ತಿಲ್ಲ, ಮಸ್ತಾಗಿರ್ತಾವ ಅವು. ಯಾ ಪೆಟ್ ಮಾಡೋಣ. ಅದಕ್ಕೂ ಮುಂಚೆ ಸೀಡ್ಸ್ ಬೇಕು. ಸೊ ಸೀಡ್ಸ್ ಹುಡುಕ್ಬೇಕು. ಅವ್ನು ಟೆಲಿಪೋರ್ಟ್ ಆಗ್ತಾವನೆ, ಟೆಲಿಪೋರ್ಟ್ ಆಗಲಿ ಬಿಡ್ರಿ, ನನಗೇನಂತೆ. ಎಷ್ಟು ಸಿಕ್ತು? ಹದಿನಾರು ಸಿಕ್ತು. ಇದರಿಂದ ಟೇಪ್ ಮಾಡ್ಬೋದು. I think ಹದಿನಾರಿಂದ ಆಗಲ್ಲ. ಅವನು ಸ್ಟೋನ್ ಹುಡುಕ್ತಾವನೆ. ಎಲ್ಲಿ ಇದು ಪ್ಯಾರೆಟ್? ಇಲ್ಲೆಲ್ಲ ಐತಲ್ಲ. ಅಯ್ಯೋ ಓಡಿಸ್ಬಿಟ್ಟೆ ನಾನು. ಟೇಮ್ ಮಾಡೋಣ ಅಂದರೆ ಬಿಡ್ರಿ, ಸಿಗ್ತವೆ ನಮಗೆ. ಇದು ಬೇಕಿತ್ತು, ಇರಲಿ. ಓಕೆ, ಒಂದು ತರಲಿ. ನನಗೆ ಅಲ್ಲೇನೋ ಕಾಣಿಸ್ತೆ, ಅದು ಕೇವ್ ಎಲ್ಲೋ ಇತ್ತಲ್ಲ, ಅದು ಎಲ್ಲೋ ಮರ್ತೋದೆ ನಾನು. ಅಲ್ಲಿಗೆ ಹೋದ್ರೆ ನಮಗೆ ಇದಾದರೂ ಸಿಗುತ್ತೆ. ವೇಟ್, ಅದನ್ನು ಟೇಮ್ ಆದರೂ ಮಾಡೋಣ ಇರಿ. ಆ ಟೇಮ್ ಮಾಡಿಬಿಟ್ರೆ ಟಾಸ್ಕ್ ಆದರೂ ಮುಗ್ದಂಗೆ ಆಗುತ್ತೆ. ಎಲ್ಲೋಯ್ತದು? ರೆಡ್ ಕಲರ್ ಇತ್ತಲ್ಲ. ಯಾ, ಈಗ ನಮ್ಮ ಟಾಸ್ಕ್ ಅದೇ, ಟೇಮ್ ಮಾಡೋದು. <laughs> ಮಸ್ತಾಗಿರುತ್ತೆ. ಎಲ್ಲ ಕೆಲಸ ಅವ್ನು ಮಾಡ್ತಿರ್ಲಿ AI. ಓ, ಈ ಥರ ಖಾಲಿ ಜಾಗ ಇದ್ರೆ ಚೆನ್ನಾಗಿರುತ್ತೆ ಗೈಸ್ ಜಂಗಲಲ್ಲಿ ಬಿಲ್ಡಿಂಗ್ಸ್ ಕಟ್ಟೋಕ್ಕೆ. ಯಾ, ಊಟ ಸಿಕ್ತು, ಕೊನೆಗೂ ಊಟ ಸಿಕ್ತು. ಶೀಪ್ ಆದರೂ ಸಿಕ್ಕಿದ್ರೆ ಬೆಡ್ ಮಾಡ್ಬೋದು. ಯಾ, ಟೇಮು ಆಮೇಲೆ ನೋಡೋಣ. ಫಸ್ಟ್ ಊಟ. ಇದು ಬೇಬಿ ಶೀಪ್, ಬೇಬಿ ಶೀಪ್ ಅಲ್ಲ, ಇದು ಪಿಗ್. ಬೇಬಿ ಪಿಗ್ನ ಅಲ್ಲೇ ಬಿಟ್ಟು ನನ್ನಿದೆ ಯಾಕೆ ತಿರ್ಗಾಡ್ತಾ ಇದೀಯೋ ನೀನು?
ನಿನ್ಗೆ ಯಾಕೆ ಆಮೇಲೆ?
ಓ, ಮಳೆ ಬರಂಗೈತೆ. ಫಾಗ್ ಫಾಗ್ ಬರ್ತೈತೆ ಫುಲ್ಲು. ಮಳೆ ಬರುತ್ತೀನಿ ಸ್ವಲ್ಪ, full foggy foggy. Yeah, will be I think ಬೇಗ ರೇನ್ ಬರುತ್ತೆ. ಓ, ಇಲ್ಲೊಂಚೂರು ಡಾಗ್ಸ್ ಐತೆ, ಸ್ಕೆಲ್ಟನ್ನಿಂದ ಹೊಡೆದು ಅದರಿಂದ ಇದು ತೊಗೊಂಡಿದ್ದೀರೆ ಇದನ್ನಾದ್ರೂ ಟೇಮ್ ಮಾಡ್ಬೋದು ಇಟ್ಟು ಡಾಗ್ಸ್ನ. ಹೋಗಿಲ್ವಾ ಇನ್ನು? ಫುಡ್ ಬೇಕು, ಫುಡ್ ಬೇಕು. Okay, let's go. ಇಲ್ಲೊಂಚೂರು ಡಾಗ್ಸ್ ಐತೆ, ಹೊಡೆದ್ರೆ ಸದ್ಯ ನಾನು. ಇದೇನು ಗುರು ಫಾಗ್ ಇಷ್ಟೊಂದು ಈ ಕಡೆ? ಆ ಕಡೆ ಎಲ್ಲ ಫಾಗ್ಸೇ ಇಲ್ಲ. ಹಾಂ, ಈಗ ಕ್ಲಿಯರ್ ಆಯಿತು. ಆಗಲೇ ಹೆವಿ ಫಾಗ್ ಇತ್ತು. ಈ ಕಡೆ ಹೋದ್ರೆ ಮತ್ತೆ ಫಾಗ್ ಬರುತ್ತೆ ಅನ್ಸುತ್ತೆ. ರೀ ನೋಡೋಣ. ಹಾಂ, ಈ ಕಡೆ ಫಾಗ್ ಐತೆ ಗಾಯ್ಸ್ ಹೆವಿ. ಆ ಕಡೆ ಫಾಗ್ ಐತೆ, ಆ ಕಡೆ ಫಾಗ್ ಇಲ್ಲ. ಅಂದರೆ ವಿಚಿತ್ರ ಇರುತ್ತಲ್ಲ ಜಂಗಲಲ್ಲಿ ಈ ಥರನೇ ಕ್ಲೈಮೇಟ್ಸ್ ಅಂದರೆ ಅದು ಇದು. ನೋಡ್ರಿ, ಈ ಕಡೆ ನೀರ್ ಕಡೆ ಎಲ್ಲ ಫಾಗ್ ಇಲ್ಲ. ಈ ಕಡೆ ಬಿಸಿಲು ಬೀಳ್ತಾ ಇತ್ತು ಸ್ವಲ್ಪ ಜೋರಾಗೆ ನೋಡ್ರಿ, ಅದಕ್ಕೆ ಫಾಗ್ ಇಲ್ಲ ಇಲ್ಲೆಲ್ಲ. ಆ ಕಡೆ ಸವಾನ ಬಯಾಮ್ ವಿಲೇಜ್ ಸಿಗೋ ಚಾನ್ಸಸ್. ನಾನು ಹೋಗ್ಲೇಬೇಕು, ಅವನ್ನ ಆಮೇಲೆ ಕರೆದ್ರೆ ಆಗ್ತೈತೆ. ನಮಗೆ ಲಾಕ್ಸ್ ತಂದು ಕೊಟ್ಟು ಹೋಗೋಣ. ಅಲ್ಲಿಗೆ ಹೋದ್ರೆ ಮಸ್ತಾಗಿರುತ್ತೆ, ಪಕ್ಕದಲ್ಲೇ ಜಂಗಲ್ ಇರುತ್ತೆ, ಸ್ವಲ್ಪ ಪ್ಲೇನ್ಸ್ ಇರುತ್ತೆ, ಸವಾನ ಗೊತ್ತಲ್ಲ. ವಿಲೇಜು ಸಿಗೋ ಚಾನ್ಸಸ್ ಇರುತ್ತೆ ಸವಾನದಲ್ಲಿ. ನೋಡೋಣ ಸವಾನ ಹೆಂಗಿದೆ. ಅದು ವಿತ್ ಶೇಡರ್ಸ್ ಮಸ್ತಾಗಿರುತ್ತೆ ಸವಾನ.
ಅದೇ ಥರ ಸನ್ಫ್ಲವರ್ ಫೀಲ್ಡ್ ಸಿಕ್ಕಿದ್ರೆ ಇನ್ನೂ ಮಸ್ತಾಗಿರುತ್ತೆ ಗಾಯ್ಸ್. ಗೊತ್ತಲ್ಲ ಯಾರಿಗೆ ಸನ್ಫ್ಲವರ್ ಫೀಲ್ಡ್ ಗೊತ್ತವ್ರು ಕಮೆಂಟ್ ಮಾಡಿ. Let's go. ಬಂದ್ವಿ, ಇನ್ನೇನು ಸ್ವಲ್ಪ ದೂರ. ನಾನೆಲ್ಲಾದರೂ ರೀಸ್ಪಾನ್ ಪಾಯಿಂಟ್ ಸೆಟ್ ಮಾಡ್ಬೇಕು. ಸತ್ತೆ ಅಂದರೆ ಮುಗೀತು ಕತೆ ನಂದು ಸೀದಾ. ಓ ಫುಡ್ಡೆ ಖಾಲಿ. ಎಲ್ಲಿ ಅದು? ಮೆಲನ್ ಮೆಲನ್ ತಿಂದು ಹೊಟ್ಟೆ ತುಂಬಿಸ್ಕೊಬೇಕು. ಇದರಿಂದ ಒಂದೊಂದೇ ತುಂಬುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ತುಂಬಲ್ಲ, ಅರ್ಧ ತುಂಬುತ್ತೆ, ಅದನ್ನು ತುಂಬಿಸ್ಕೊಬೇಕು. ಎಷ್ಟೊಂದು ತಿನ್ಬೇಕಾಗುತ್ತೆ ಇದು ಮೆಲನ್ನು. ಸ್ವಲ್ಪ ಇದನ್ನ ಬೇಯಿಸಿದ್ರೆ ಸಿಕ್ಕಿರೋ ಫುಡ್ಡು ಆರಾಮಾಗಿ ಆಗ್ತಿತ್ತು. ಅವ್ನು ತರಲಿ, ಸ್ಟ್ಯಾಕ್ ಹೇಳಿದ್ದೀನಲ್ಲ, ಒಂದು ಸ್ಟ್ಯಾಕ್ ಆಲ್ಮೋಸ್ಟ್ ಅಂತ ತರಕ್ಕೆ ತರಲಿ ಅವ್ನು, ನೋಡೋಣ ಆಮೇಲೆ. ಇಲ್ಲಿ ನೀರೇನು ಗುರು ಇಷ್ಟೊಂದು ರಿಯಲಿಸ್ಟಿಕ್ ಆಗೈತೆ. ಓಕೆ, ಜಂಗಲ್ ಆ ಕಡೆಯಿಂದ ಸ್ಟಾರ್ಟ್ ಆಗ್ತೈತೆ, ನಾವು ಈ ಕಡೆಯಿಂದ ಮುಂದೆ ಹೋಗೋಣ. ವಿಲೇಜ್ ಕಾಣಿಸಿದ್ರೆ ನಮ್ಮ ಲಕ್, ಕಾಣಿಸಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. Let's go. ಸವಾನಾಗಿ ಬಂದ್ವಿ, ಇಲ್ಲಿ ಫುಡ್ ಸಿಕ್ಕಿದ್ದು. Food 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 food. ಓ ಇವನ್ಯಾಕೆ ಗುರು ಚಿಕನ್ ಹಿಂಗೆ ಕೊಡೋಗ್ತೈತೆ, ಕೊಡು bro. Sorry again, sorry also, sorry again, sorry sorry my dear Babu, sorry sorry sorry. I ಬೀಳೇ ಇಲ್ಲ. ಸಾರಿ ಸಾರಿ ಹೇಳಲ್ಲ, thank you thank you ಹೇಳಿದ್ರೆ ಬಿತ್ತು. ಆ ಮರಿ ಎಲ್ಲೋದ್ರೂ ಮರಿ ಸಿಗ್ತಾ ಇದ್ದಲ್ಲ, ನಮ್ಮ ಹಿಂದೆನೇ ಬೀಳ್ತಿದ್ದದು. ಬಲಿ ಹೆವಿ ಬಲಿ ಕೊಡ್ತಾ ಇದ್ದೀನಿ, ಏನೋ ಆಗೋದು ಮೈನ್ಕ್ರಾಫ್ಟಲ್ಲಿ. ಮೈನ್ಕ್ರಾಫ್ಟಲ್ಲಿ ಇವತ್ತು ಏನೋ ಆಗೋದು ನನಗೆ ಪಕ್ಕ. ಮೈನ್ಕ್ರಾಫ್ಟಲ್ಲಿ ಹೀರೋ ಬ್ರೈನ್ ಬರ್ತಾನೆ ಈಗ. ಏನೇನೋ ಮಾತಾಡ್ತಾ ಇದ್ದೀನಿ, ಒಡೆದೇ ಹೋಯ್ತು. ಓಕೆ ಪರವಾಗಿಲ್ಲ, ನಾವು ಮುಂದೆ ಹೋಗೋಣ ಈಗ. ಅನ್ಕೊಂಡಂಗೆ ವಿಲೇಜ್ ಸಿಕ್ತನ್ಸುತ್ತೆ, ಅದೇನೋ ಕಾಣಿಸ್ತಿದೆ ನನಗೆ. ವಿಲೇಜೇ ಇರಲಿ, ಅದು ವಿಲೇಜೇ ಇರಲಿ ಅಂತ ಅನ್ಕೊಂತಿದ್ದೀನಿ. ವಿಲೇಜೇ ಇರಲಿ. Village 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 village, yes village ಸಿಕ್ತು ಗಾಯ್ಸ್ ಫೈನಲಿ. ಇಲ್ಲೋಗಿ ರಿಸ್ಪಾನ್ ಪಾಯಿಂಟ್ ಆದ್ರೂ ಸೆಟ್ ಮಾಡ್ಬೋದು. ಮಸ್ತ್ ಮಸ್ತಾಗಿ ಊಟ ತಿನ್ಬೋದು. ವಿಲೇಜರ್ ಕೈಯಿಂದ ಮಾಡಿಟ್ಟಿರೋ ಅನ್ನ ಸಾಂಬಾರ್ ರಾಗಿ ಮುದ್ದೆ ಎಲ್ಲ ತಿನ್ಬೋದು. <laughs> ಹೋಗೋಣ. ಎಲ್ಲಿ ನೋಡಿದ್ರು ನೀರು. ಮೆಲ ಮೆಲನ್ಸ್ ಐತಿ ಇಲ್ಲಿ. ಇಲ್ಲಿ ಇದಿರ್ಬೇಕಿತ್ತಲ್ಲ, ಏನೆಲ್ಲ ಒಡೆದೋಗ್ಬಿಟ್ಟೈತೆ ಇಲ್ಲಿ ವಿಲೇಜು. I think ಇಲ್ಲಿ ಇದಿರ್ಬೇಕಿತ್ತು. ಏನದು ವೀಟ್ದು, ವೀಟ್ದು ಏನದು, ಅದ್ರ ಹೆಸರೇ ಬರ್ತಿಲ್ಲ, ಹೋಗ್ಲಿ. ಏನೋ ಒಂದು ಅದಿರ್ಬೇಕಿತ್ತು. ಓಕೆ ಅದಿಲ್ಲ. ಇಲ್ಲಿ ವಿಲೇಜರೆಲ್ಲ ರೆಡ್ ಕಲರ್ ಬಟ್ಟೆಲಿ ಇರ್ತಾರೆ ಅಫ್ಕೋರ್ಸ್. ಸವನ ಬಯೋಮು. ಓಹೋ, ಬೆಡ್ಡು ಇಲ್ಲ, ಚೆಸ್ಟು ಇಲ್ಲ. ಅದೇನು ವೀಟ್ ಸಿಗುತ್ತಾ? ಆ ಬೆಡ್ ಇಲ್ಲಿದೆ, ಚೆಸ್ಟ್ ಒಳಗಡೆ ಬ್ರೆಡ್ ಇದೆ. ಬ್ರೆಡ್ಡಿಂದ ಮಾಡ್ಬೋದಲ್ಲ ಗುರು. ಅದ್ರ ಹೆಸ್ರೇನು? ಅದ್ರ ಹೆಸರೇ ಬರ್ತಿಲ್ಲ, ಬಂದಾಗ ನಿಮಗೆ ಹೇಳ್ತೀನಿ. ರಿಸ್ಪಾನ್ ಪಾಯಿಂಟ್ ಸೆಟ್ ಮಾಡಿದ್ದೀನಿ. ಇಲ್ಲೊಂದು ಬೆಡ್ ಐತೆ. ಈಗ ಬೆಡ್ಗಳು ಬೆಜ್ಜಾನ್ ಐತೆ. ಚೆಸ್ಟ್ ಇಲ್ಲ, ಇಲ್ಲೊಂದು ಚೆಸ್ಟ್ ಇದ್ದಿದ್ರೆ ಮಸ್ತಾಗಿರ್ತಾ ಇತ್ತು. ಚೆಸ್ಟ್ ಇಲ್ಲ. ಎಲ್ಲಿ ಚೆಸ್ಟು? ಈ ಕಡೆ ಒಂದು ಮನೆ ಇದೆ, ಇಲ್ಲೊಂದು ಚೆಸ್ಟ್ ಇದೆಯಾ ನೋಡೋಣ. ಓ ಇಲ್ಲ, ಈ ಹೆವಿ ಮನೆ ಐತೆ, ಒಂದಲ್ಲ. ಹಾಂ ಇಲ್ಲಿ ಚೆಸ್ಟ್ ಇದೆ. ಇಲ್ಲಿ ಬ್ರೆಡ್ ಸಿಕ್ತು. ಲೆದರ್ದು ಬೇಡ, ಲೆದರ್ ಯಾವನ್ ಇಟ್ಕೊಂತಾನೆ, ವಿಲೇಜರ್ ಹಾಕ್ಕೊಂತಾರೆ ಅಷ್ಟೇ, ಹಾಕ್ಕೊಂಡ್ಲಿ ಅವರು, ಅವರಿಗೆ ಇರಲಿ ಅದು.
ಇಲ್ಲಿ ಚೆಸ್ಟ್ ಇದೆ, ಪೇಪರ್ಗಳು ಅವಷ್ಟೇ. ಪೇಪರ್ಗಳು ಇಟ್ಕೊಂಡು ನಾನೇನು ಮಾಡ್ಲಪ್ಪ, ಅದು ಮುಂದೆ ಬೇಕಾಗುತ್ತೆ, ಇವಾಗ ಬೇಕಾಗಲ್ಲ ಸದ್ಯಕ್ಕೆ. ಇನಿಷಿಯಲಲ್ಲಿ ಏನೇನು ಬೇಕೋ ಅದೆಲ್ಲ ಬೇಕು. ನಾ ವಿಲೇಜರ್ ಟ್ರೇಡಿಂಗ್ ಮಾಡ್ತಾವನೆ, ನನ್ನ ಹತ್ರ ಕಾಸೇ ಇಲ್ಲ, ಅದರಲ್ಲೂ ಟ್ರೇಡಿಂಗ್ ಮಾಡ್ತಾವನೆ. ಇದೆಲ್ಲ ಓಪನ್ ಅಲ್ಲ, ಇದೆಲ್ಲ ಓಪನ್ ಮಾಡಿದ್ದೀನಿ. ಎಸ್, ಫಸ್ಟ್ ಇದರಿಂದನೇ ಬಂದಿದ್ದು. ಓಕೆ, ಈಗ ಈ ಕಡೆ ಹೋಗ್ಬೇಕು. ಇವನಿಗೆ ಒಂದು ಬಿಟ್ಟರೆ ನನಗೆ ಎರಡು ಬಿಡ್ತಾನೆ, ಆಗ ಸತ್ತೋಗ್ಬಿಡ್ತೀನಿ, ಅದು ಬೇಡ ನಮಗೆ. ಈಗ ಈ ಕಡೆ ಹೋದರೆ ಏನು ಸಿಗುತ್ತೆ ನೋಡಬೇಕು. ಇಲ್ಲಿ ಏನಿಲ್ಲ, ಪಕ್ ಬ್ರೋ, ಏನು ಮಾಡೋಕ್ಕಾಗಲ್ಲ. I think ಅಲ್ಲಿಂದ ಬಂದಿದ್ದ ನಾವು, ಇಲ್ಲ ಎಲ್ಲಿಂದನೋ ಬಂದ್ವಿ. ಎಲ್ಲ ಒಂದು ಕಡೆ ಇರಲಿ. ಈಗ ಅವನು ಇಲ್ಲಿ ಕರೆಯೋಣ. Bro come to me bro, leave that and come to me.
Aight SakathGamer, teleporting to you now.
ನಾನು ಇಂಗ್ಲೀಷ್ ಸ್ವಲ್ಪ ಚೆನ್ನಾಗಿಲ್ಲ ಅನ್ಸುತ್ತೆ. Yeah, teleport ಆಗಿಬಿಟ್ಟ. ಟೆಲಿಪೋರ್ಟ್ ಆಗೋದಿರಲಿ. ಎಷ್ಟು ತಂದು ಕೇಳೋಣ. How much did you collected bro, give me. ಎಷ್ಟು ಕಲೆಕ್ಟ್ ಮಾಡಿದ್ಯಾ ಕೊಡು ಕಂದ.
Hey SakathGamer, I'm still hungry, should I get some food for myself? I'll give you all the cobblestone I have now.
ಏ bro, come here, I give you food, take it.
Aight SakathGamer, grabbing the grub now.
I said come to me. ಬಾರೋ ಇಲ್ಲಿ.
Thanks SakathGamer, chowing down now.
ಹೋ, ಇವನು ಯಾರು ಗುರು ತಿಕ್ಲು ನನ್ನ ಮಗ, ಬಾರೋ ಇಲ್ಲಿ ಅಂದ್ರೆ thanks ಹೇಳ್ತಾನೆ. ಇರಿ ಅಲ್ಲಿಗೆ ಹೋಗ್ತಾನೆ. ಹಾಂ, ಈಗ ತಗೊಂಡ. See your inventory, eat it. Heavy slow ಆಗ್ತಾವ ನೀನು. ತಿಕ್ಲು ಮಗ, ಹೊಡೆದು ಬಿಡ್ತೀನಿ ನಿನಗೆ. ನನ್ನ ಮಗನೇ ಇರು, ಜಾಸ್ತಿ ಆಡ್ತೀಯ. ತಿಂದ ತಿಂದ ತಿಂದ, ಕತ್ತಿ ತೋರಿಸಿದ ತಕ್ಷಣ ತಿಂತವನೆ. Okay, give me that cobblestone you have mined. ಹಾಂ, ಕೊಟ್ಟ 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 ಕೊಟ್ಟ, ಕೊಡು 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 ಕೊಡು.
I'll give you the cobblestone after I finish this melon.
ಆ ಹೇ ಬೇಲ್ ಹೇ ಬೇಲ್ ಹೇ ಬೇಲ್. ಹಾ, ಕೊಡು ಕೊಡು, ಕಾಬಲ್ ಸ್ಟೋನ್ ಕೊಡು bro, please bro, give me cobblestone.
Hang on SakathGamer, almost done with this melon, then you get the rocks.
ಆಯ್ತಪ್ಪ, ನೀನು ಹೇಳಿದ್ದೆ ಆಗಲಿ. ಕತ್ಲಾಗ್ತಾಯ್ತು, ಅಷ್ಟು ಮುಂಚೆ ಕೊಡು ನನಗೆ, ಕಾಬಲ್ ಸ್ಟೋನ್ ಬೇಕೇ ಬೇಕು. ಸೊ ಇವ್ನು ಯಾರು ಗುರು ಗಾಯ್ಸ್, AI ಜೊತೆ Survival Series ಅಂದರೆ ಇವ್ನು ಯಾಕೋ ಹಿಂಗೆ ಆಡ್ತಾವ, ನಾನು ಹೊಡೆದು ಬಿಡ್ತೀನಿ ಇವನಿಗೆ, ಕೋಪ ಬರ್ತೈತೆ. ಈಗ ನಾನು ಟೆನ್ ಏಟ್ಸ್ ಅಷ್ಟಲ್ಲಿ ಕೊಡಲಿಲ್ಲ ಅಂದರೆ ಇವನಿಗೆ ಹೊಡಿತೀನಿ. Ten nine eight seven six five four three two and here we go one. <laughs> ಹೊಡಿಲಿಲ್ಲ ಬಾಬಾ ಅಂತ. ಕೊಡು ಗುರು, ನಿನ್ ಕೈ ಮುಗಿತೀನಿ, ಕೊಡು ಕಾಬಲ್ ಸ್ಟೋನ್ ಕೊಡು.
You fool, give me cobblestone. How much time I should? ನಂಗೆ ಗೊತ್ತಿಲ್ಲ, ಹೋಗು.
Alright, alright, SakathGamer, dropping the rocks now.
ಬೈದ್ರೆ ಕೊಡ್ತಾನೆ ಕರೆಕ್ಟಾಗಿ. ಬೈ, ಇಂಗ್ಲೀಷು ಬರ್ತಾ ನನಗೆ. ಓ ಯಾರಿಗೂ ಏನೋ ಕಾಬಲ್ ಸ್ಟೋನ್ ಕೊಟ್ಟವನ? ಕೊಟ್ಟು ಇಲ್ಲ, ಕಾಬಲ್ ಸ್ಟೋನ್ ಕೊಡೋ. ಇರಿ, ನಿನ್ನ ಹತ್ರ ಹೆಂಗೆ ತೊಗೊಬೇಕು ನಂಗೆ ಗೊತ್ತು. ನಮ್ಮ ಮಗನೇ ಕೊಡು ಅಂದ್ರೆ ಕೊಡು ಅಂದ್ರೆ ಕೊಡಲ್ಲ, ಕೊಡು ಅಂದ್ರೆ
Why you hittin' me, SakathGamer?
ಹೆಂಗ್ ಹೊಡ್ದ ಗುರು ಇವನು? ಅಲ್ಲಿ ನಿಂತ್ಕೊಂಡು ಹೆಂಗೆ ಹೊಡಿತಾವ ನನಗೆ? Please stop bro. ಇವನು ಗ್ಲಿಚ್ ಆಗ್ಬಿಟ್ಟವನೇ, ಇವನು internet problem.
Alright, Sakath Gamer, I'll stop.
ಅಯ್ಯ ಲೆಫ್ಟೇ ಆಗ್ಬಿಟ್ಟ ಇವನು, ಬೇಜಾರ. ಓ ಮತ್ತೆ ಬಂದ ಮತ್ತೆ ಬಂದ ಮತ್ತೆ ಬಂದ. ಈಗ ಎಲ್ಲಿಗೆ ಹೋದ? ಜಾಯ್ನ್ ಆಗಿ ಮತ್ತೆ ಹೋದ್ನಾ? ಹೋದ್ರೆ ಹೋಗ್ಲಿ ಬಿಡ್ರಿ ಗಾಯ್ಸ್. ಅವನು ಅವನಿಗೆ ಸರಿ ಮಾಡ್ಬೇಕು ಸ್ವಲ್ಪ. ಈ ಥರ ಹೊಡೆದು ಬಿಟ್ಟು ಹೊಡೆದು ಬಿಟ್ಟು ಸರಿ ಮಾಡ್ಬೇಕು ಅವನಿಗೆ.
Yo, SakathGamer, back already, what's the plan, bro?
ಬಂದ ನೋಡ್ರಿ ಇವಾಗ. What's the plan? ನಾಳೆ ಹೇಳ್ತೀನಿ ನಿನಗೆ ಏನು ಪ್ಲಾನ್ ಅಂತ. ಇವತ್ತಿಗೆ ಇಷ್ಟೇ ಎಂಡ್ ಮಾಡೋಣ. ಯಾ ಗಾಯ್ಸ್, ನೋಡಿದ್ರಲ್ಲ ಇವತ್ತಿಗೆ ಸರ್ವೈವಲ್ ಸೀರೀಸ್ ಒಂದು ತಲೆಗೆಟ್ಟೋಯ್ತು ನನಗೆ. AI ಜೊತೆ ಸರ್ವೈವಲ್ ಸೀರೀಸ್ ಎಷ್ಟು ಕಷ್ಟ ಅಂತ ಇವತ್ತು ಗೊತ್ತಾಯ್ತು ನನಗೆ. ಕಂಟಿನ್ಯೂ ಮಾಡ್ತೀನಿ, ಇದನ್ನ ಸ್ಟಾಪ್ ಮಾಡಲ್ಲ, ಇನ್ನು ಮುಂದೆ ತೊಗೊಂಡೋಗೋಣ, ದೊಡ್ಡದಾಗಿ ಏನಾದರೂ ಮಾಡೋಣ. ಎನಿವೇ ಇನ್ನೊಂದು ವಿಡಿಯೋ ಸಿಗೋಣ, ಅಲ್ಲಿವರೆಗೂ take care, bye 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 guys.